ಶಹಾಪುರ ತಾಲೂಕಿನ ಸುಕ್ಷೇತ್ರ ಹಾರಣಗೇರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ನಂದಿ ಬಸವೇಶ್ವರನ ಪವಿತ್ರ ಪಾದಕ್ಕೆ ನಮಸ್ಕರಿಸಿ ಮಹಾಪ್ರವಚನದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಊರಿನ ಎಲ್ಲ ಗ್ರಾಮಸ್ಥರಲ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ವಿಶೇಷವಾಗಿ ಶಹಾಪುರಿನ ಯೂಟ್ಯೂಬ್ ಚಾನೆಲಿನ ಮಾಲೀಕರಾಗಿರ್ತಕ್ಕಂಥ ಸಾತ್ವಿಕ್ ಅವರಲ್ಲಿ, ಎಲ್ಲರಲ್ಲಿ ಕೂಡ ಅತ್ಯಂತ ಪ್ರೀತಿಯ ಶರಣು ಶರಣಾರ್ಥಿಗಳು. ಬಹಳಷ್ಟು ಮಂದಿ ದೇವರ ಗುಡಿಗೆ ಹೋಗೋರೆಲ್ಲರೂ ಬೇಡ್ಲಕ್ಕೆ ಹೋಗ್ತಾರೆ, ಗೊತ್ತಿರಲಿ. ಬಸವಣ್ಣನ ಗುಡಿಗೆ ಹೋಗ್ಲಿ, ಗ್ರಾಮದೇವಿ ಗುಡಿಗೆ ಹೋಗ್ಲಿ, ಯಾವ್ದನ ಗುಡಿಗೆ ಹೋಗ್ಲಿ, ನಾ ಅದೇ ಗುಡಿಗೆ ಹೋಗಿ ಇವತ್ತೇನು ಬೇಡಿಲ್ಲ ನೋಡ್ರಿ, ಸುಮ್ಮ ನಮಸ್ಕಾರ ಮಾಡಿ ಬಂದೆ ನೋಡ್ರಿ, ಮುತ್ಯವ್ರನ್ನೋರು ಒಬ್ಬರನ್ನ ಕೈ ಎತ್ತಿರ್ ನೋಡಮ್ಮ. ನಾ ಅಂತ ಎತ್ತಲ್ಲ, ಯಾಕಂತ ನಿಮಗಿಂತ ಜಾಸ್ತಿ ನಾವೇ ಬೇಡ್ತೀವಿ. ದೇವರ ಗುಡಿಗೆ ಹೋಗ್ಬೇಕಾದ್ರೆ ಏನನ ಬೇಡ್ಲಕ್ಕೆ ಹೋಗ್ತೀವಿ. ಗಂಡಿಲ್ಲದವರು ಗಂಡು, ಹೆಣ್ಣಿಲ್ಲದವರು ಹೆಣ್ಣು, ಆಸ್ತಿ ಇಲ್ಲದವರು ಆಸ್ತಿ, ಮಕ್ಕಳು ಇರ್ಲಾರ್ದವರು ಮಕ್ಕಳು. ಬೇಡ್ಲಕ್ಕಂತ ನಾವು ಹೋಗ್ತೀವಿ, ಕೊಡ್ಲಕ್ಕಂತ ಶಿವ ಇರ್ತಾನ. ಬೇಡ್ಲಕ್ಕ ನಾವಿರ್ತೀವಿ, ಕೊಡ್ಲಕ್ಕ ಅವ ಇರ್ತೀವಿ. ಅವಂದು ನಮ್ದು ಸಂಬಂಧ ಇಟೆ. ಆದ್ರ ದೇವಸ್ಥಾನಕ್ಕೆ ಮತ್ತು ಮಠಗಳಿಗೆ ಹೋದಾಗ ಏನನ್ನು ಬೇಡಲಾರದೆ ಬರ್ಬೇಕಂತ, ಅವ ನಿಜವಾದ ಭಕ್ತ ಅಂತ. ಇವತ್ತಿನ ವಿಷಯ ಬಹಳ ಚಂದದ. ನಂಬಿ ಕರೆದರೆ ಓ ಎನ್ನನೇ ಶಿವನು, ನಂಬಲರಿಯರು ಈ ಲೋಕದ ಜನರು, ನಂಬದೆ ನೆಚ್ಚದೆ ಬರಿದೆ ಕರವರ, ಮೆಚ್ಚುವನ ನಮ್ಮ ಕೂಡಲ ಸಂಗಮ ದೇವ. ಇವತ್ತು ನೀವೆಲ್ಲರೂ ದೇವಸ್ಥಾನಕ್ಕೆ ಬಂದಿರಂದ್ರೆ ನಂಬಿಕೆ. ಜಗತ್ತಿನೊಳಗೆ ನಂಬಿಕೆ ಇಲ್ಲ ಅಂದ್ರೆ ಏನೂ ಇಲ್ಲ. ಇಲ್ಲಿ ಒಂದು ಮೂರ್ನಾಲ್ಕು ವ್ಯಕ್ತಿಗಳ ಹೆಸರು ನಿಮ್ಮತ್ತು ಹೇಳ್ತೀನಿ ನೀವು ನಂಬಿಕೆಯನ್ನ ವಿಚಾರ ಬಂದಾಗ. ಒಬ್ಬ ಕೆಂಬಾವಿಯ ಭೋಗಣ್ಣ, ಇನ್ನೊಬ್ಬ ಹೆಣ್ಮಗಳು ಗೋನಾಲದ ಮೌನೇಶ್ವರನ ತಾಯಿ ಶೇಷವ್ವ, ಮತ್ತ ಭಕ್ತ ಕುಂಬಾರ. ಇವರೆಲ್ಲರೂ ನಂಬಿಕೆಯಿಂದ ಬದುಕಿ ಆ ನಂಬಿಕೆಯಿಂದ ಶಿವನನ್ನ ತನ್ನ ತಮ್ಮ ಸಾಂಬನ ಅರಮನೆಯನ್ನಾಗಿ ಮಾಡಿಕೊಂಡ್ರು.
ನಂಬಿಕೆ ಇಲ್ಲ ಅಂದ್ರೆ ಜಗತ್ತಿನಾಗ ಏನೂ ಇಲ್ಲ. ಅದಕ್ಕೆ ನಂಬಿ ಕೆಟ್ಟವರಿಲ್ಲ ಈ ಜಗದಲ್ಲಿ. ನಂಬಿ ಕರೆದರೆ ಓ ಎನ್ನನೇ ಶಿವನು. ನಾವು ಹೆಂಗ್ ಕರಿತೀವಂದ್ರ ಭಕ್ತಿ ಎಂಬತಕ್ಕಂಥದ್ದು ಆಡಂಬರದಿಂದ ಮಾಡಿ. ನಮ್ಮ ಭಕ್ತಿ ಹೆಂಗಿರ್ತದಂದ್ರ ಊದಿನ ಕಡ್ಡೆಗೆ ಭಕ್ತಿ ತೋರಿಸ್ತೀವಿ, ಚಲೋ ಕಾಯಿ ತಗೊಂಡೋಗಿ ಭಕ್ತಿ ತೋರಿಸ್ತೀವಿ, ಚಲೋ ಹಾರ ತಗೊಂಡು ಭಕ್ತಿ ತೋರಿಸ್ತೀವಿ. ನಮ್ಮ ಭಾಗದಲ್ಲಿ ಕೆಂಬಾವಿ ಎಂಬತಕ್ಕಂಥ ಊರೊಳಗ ಒಬ್ಬ ದೊಡ್ಡ ಸಂತ ಆಗಿ ಹೋದ. ಅವರ ಹೆಸರು ಭೋಗಣ್ಣ, ಇತಿಹಾಸ ಪುರುಷರು. ನಾವು ಹೋದ ಮೇಲೆ ಕೂಡ ಜಗತ್ತು ನಮ್ಮನ್ನು ನೆನೆಸಬೇಕು, ಹಂಗ ಬದುಕಬೇಕು ನಾವು. ಬದುಕು ನಮ್ಮ ಕೈಯೊಳಗದ. ಬಹಳ ಮಂದಿ ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಬದುಕು ನಮ್ಮ ಕೈಗದ. ಮಠಕ್ಕೆ ಬರ್ತಾರ ಬಹಳ ಮಂದಿ, ಮಠಕ್ಕೆ ಹೋಗ್ತಿರಿಲ್ಲ, ಗುಡಿಗೆ ಬರ್ತಿರಿಲ್ಲ, ದಾರ ಕಟ್ಟ ಅಂತಾರ ನಮಗ. ಯಾಕ? ರೊಕ್ಕ ನಿಂದ್ರವಲು. ಕೈಯಾಗ ದಾರ ಕಟ್ಟಿದ್ರೆ ರೊಕ್ಕ ನಿಂದ್ರಂಗಿತ್ತಂದ್ರ ಮತ್ತೆ ದಾರದ ಅಂಗಡಿ ಇಟ್ಟು ನಾವ್ ಹೆಂಗ್ ಮಾಡ್ಬೇಕು? ಅವನ ಬಳಿ ಎಷ್ಟು ದಾರ ಅದಾವ? ಅದು ಸುಮ್ಮನೆ ನಂಬಿಕೆ ಇರ್ಲಿ. ಅದು ಏನೋ ಅಪ್ಪವ್ರ ಕೈಲಿಂದ ದಾರ ಕಟ್ಕೊಂಡ್ರು ಒಳ್ಳೇದಾತಂತ ಕಟ್ಕೋರು, ಬೇಡ ಅನ್ನಂಗಿಲ್ಲ. ಅಪ್ಪವ್ರ ಕೈಲಿಂದ ದಾರ ಕಟ್ಕೊಂಡ್ರ ಮನೆ ಕುಂತ್ರ ಲಾಕ್ ರೂಪಾಯಿ ಬರ್ತಾವ ಅಂತ ತಿಳ್ಕೊಬೇಡ್ರಿ. ಕೈಯಾಗ ರೊಕ್ಕ ನಿಂದ್ರಬೇಕಾದ್ರ ಕಷ್ಟಪಟ್ಟು ದುಡಿಬೇಕು. ಅದಕ್ಕೆ ಮೆಟ್ಟು ಮಾರುವವನಾದರಾಗಲಿ, ಕಟ್ಟಿಗೆ ಮಾರುವವನಾದರಾಗಲಿ, ಕಷ್ಟ ಬಿಟ್ಟು ಉಂಬುವವನ ಮನೆಯ ಮುಷ್ಟಿ ಅನ್ನ ಲೇಸು ಬಸವಣ್ಣ. ಯಾರು ಕಷ್ಟ ಬಿಟ್ಟು ಊಟ ಮಾಡ್ತಾರ ಅವ್ರ ಮನೆನ ಅನ್ನ ಉಣ್ಬೇಕಂತ. ಅದಕ್ಕ ಆ ಭೋಗಣ್ಣ ಅಂತಕ್ಕಂಥ ವ್ಯಕ್ತಿ ಇಡೀ ಜೀವನ ಪರ್ಯಂತರವಾಗಿ ಏನೂ ಮಾಡಲಿಲ್ಲ ಅವ. ಇವತ್ತೂ ಕೂಡ ಕೆಂಬಾವಿಯೊಳಗ ಸಾವಿರದ ಎಂಟು ಲಿಂಗದವ, ಎಲ್ಲ ಭೂಮಿಯಾಗದಾವ. ಇತಿಹಾಸ ಹೇಳ್ತದ. ಒಂದು ಸಾವಿರದ ಎಂಟು ಲಿಂಗಗಳು ಒಳಗದಾವ. ಈಗ ಮೊದಲೆಲ್ಲ ದೇವಸ್ಥಾನದ ಹೆಂಗ ಗುಡಿದ್ದು ಹಂಗೆಲ್ಲ ಸಾವಿರದ ಎಂಟು ಲಿಂಗಗಳು ಕೆಂಬಾವಿ ತುಂಬ ಇದ್ದು ಇತಿಹಾಸ ಹೇಳ್ತದ. ಆ ಭೋಗಣ್ಣ ಏನು ಮಾಡಿದ? ಅವನ ಕೆಲಸ ಏನಂದ್ರೆ ದಿವಸ ಒಂದು ಕೊಡ ನೀರು ತರಬೇಕು, ಒಂದೊಂದು ಲಿಂಗದ ಮೇಲೆ ಹಾಕ್ಬೇಕು, ಪತ್ರಿ ಏರಿಸ್ಬೇಕು. ಒಂದೊಂದು ಲಿಂಗದ ಮೇಲೆ ಕೊಡ ನೀರು ತರಬೇಕು, ಭಸ್ಮ ಹಚ್ಬೇಕು, ಒಂದು ಪತ್ರಿ ಇಡ್ಬೇಕು, ಹೋಗ್ಬೇಕು. ಇದ್ರಂಗ ಸಾವಿರದ ಎಂಟು ಲಿಂಗ. ನಮ್ಮ ಮನೆಯವ್ರು ನಾಲ್ಕು ದೇವ್ರ ಪೂಜೆ ಮಾಡ್ಬೇಕಂದ್ರೆ ಬೇಸರ ಆಗ್ತದ. ಬಹಳ ಮಂದಿ ಊರ್ ಮನ್ಯಾಗ ನೋಡಿನ್ರಿ, ಅಮಾಸಿಗೆ ಹುಣ್ಣಿಮೆಗಾಟೆ ಪೂಜೆ ಮಾಡ್ತಾವ. ದಿವಸ ಪೂಜೆ ಮಾಡಲ್ಲ, ಮಾಡಿದ್ರೆ ಮಾಡ್ಲಿ, ಹೆಣ್ಮಕ್ಳ ಕಡೆಯಿಂದ ಮಾಡಿಸ್ತಾರೆ. ಗಣಸು ಮಕ್ಕಳು ದಯವಿಟ್ಟು ಹೆಣ ಗಣ ಹೆಣ ಗಣಸು ಮಕ್ಳಿಗೆ ಹೇಳಕತ್ತೀನಿ ನಾನು. ಬಹಳ ಮಂದಿ ಮನ್ಯಾಗ ಹೆಣ್ಮಕ್ಳಿಗೆ ಪೂಜೆ ಮಾಡ್ತಾರ. ನಿಮ್ಮೂರಾಗ ಇರ್ಬೇಕು. ಒಂದ್ ವೇಳೆ ಹೆಣ್ಮಕ್ಳ ಕಡೆಯಿಂದ ನೀವು ಗಣಸು ಮಕ್ಳು ಪೂಜೆ ಮಾಡಿಸದೆ ಕರೀತಂದ್ರೆ ನೀವೊಂದ್ ಕೆಲಸ ಮಾಡ್ರಿ, ಬಟ್ಟೆ ಒಗೆಲಕ್ಕೆ ಹಚ್ಚಿರಿ, ಅವಕ್ಕೆ ಮುಸ್ರಿ ತಿಕ್ಕಲಕ್ಕೆ ಹಚ್ಚಿರಿ, ಸೀದಾ ಆತರ.
ಎಷ್ಟು ಮಜಾ ಅದಲ್ಲ. ನಾವು ಯಾರ್ಯಾರು ಏನೇನು ಕೆಲಸ, ಹೆಣ್ಮಕ್ಳು ಅಡಿಗೆ ಮನೆಗೆ ಅಡಿಗೆ ಮಾಡಿದ್ರೆ ಚಂದ್ರ, ಗಣಸ ಮಕ್ಕಳು ದೇವ್ರ ಮನೆ ಪೂಜೆ ಮಾಡಿದ್ರೆ ಚಂದ. ಆ ಭೋಗಣ್ಣ ಕೆರೆಗೆ ಹೋಗಿ ಒಂದು ಕೊಡ ನೀರು ತಂದು ಲಿಂಗದ ಮೇಲೆ ಹಾಕಿ ಭಸ್ಮ ಹಚ್ಚಿ ಬಲಿಪತ್ರ ಏರಿಸಿ ನಮಸ್ಕಾರ ಮಾಡ್ತಿದ್ದ. ಇದು ಒಂದು ಸಾವಿರದ ಎಂಟು ಲಿಂಗಕ್ಕೆ ಹಾಕ್ಬೇಕಾದ್ರೆ ಇಪ್ಪತ್ತ್ ಮೂರು ತಾಸು ಆತಿತ್ತಂತ. ಇಪ್ಪತ್ತು ಮೂರು ತಾಸು ಆದ ಮೇಲೆ ಒಂದು ತಾಸು ಉಳಿತಿತ್ತು, ಸ್ವಲ್ಪ ಮೊಕ್ಕೋತಿದ್ನಂತ. ಮತ್ತೆ ಎಚ್ಚರ ಆಗೋದು, ಮತ್ತೆ ಜಳಕ ಮಾಡೋದು, ಮತ್ತೆ ನೀರು ತರೋದು, ಇದೊಂದು ಕೆಲಸ ಬಿಟ್ರೆ ಬೇರೆ ಕೆಲಸನೇ ಇಲ್ಲ. ಹೆಂಗನ ಇರ್ಬೇಕು ನಮ್ಮ ಭಕ್ತಿ. ಶ್ರಾವಣದಾಗ ಐದು ಸೋಮವಾರ ಬಂದವ, ನಾಲ್ಕು ಸೋಮವಾರ ಬಂದವ ಅಂತ ಕೇಳ್ತಾರೆ ಫೋನ್ ಮಾಡಿ. ಐದು ಬಂದವ ಅಂದ್ರೆ ಮೋತಿ ಕಿವುಚ್ಕೋತಾವ, ಯಪ್ಪ ನಾಲ್ಕೇ ಬರ್ಬೇಕಾಗಿತ್ತಂತ. ಒಂದು ಸೋಮವಾರ ವಜ್ಜೆ ಆಗ್ತದ ನಮಗ, ಒಂದು ಶುಕ್ರವಾರ ವಜ್ಜೆ ಆಗ್ತದ. ಕೆಂಬಾವಿ ಭೋಗಣ್ಣನಿಗೆ ಒಂದು ಸಾವಿರದ ಎಂಟು ಲಿಂಗಕ್ಕೆ ನೀರು ತಂದು ಹಾಕಿ ಎಲ್ಲಾ ಪತ್ರೇರಿಸಿ ಮಕ್ಕೊಂಡ್ರು ಒಂದು ತಾಸು ಉಳಿತಿತ್ತಂತ. ಒಂದೇ ತಾಸು ಮಕ್ಕೋತಿದ್ನಂತ. ಅವ ಮಕ್ಕೊಂಡಾಗ ಇಪ್ಪತ್ತ್ ಮೂರು ತಾಸು ನೀರು ಹಾಕಿ ಅವ ಸ್ವಲ್ಪ ಮಕ್ಕೊಂಡಂದ್ರ ಆ ಸಾವಿರದ ಎಂಟು ಲಿಂಗಗಳು ಬಂದು ಭೋಗಣ್ಣನಿಗೆ ಕಾಲು ಒತ್ತಿದ್ದು ಅಂತ. ಭೋಗಣ್ಣನ ಕಾಲು ಒತ್ತಿ ಗಾಳಿ ಹಾಕಿ ಊಟ ಮಾಡಿ ಮಾತಾಡ್ತಿದ್ದು ಅಂತ ಭೋಗಣ್ಣ ಕಾಲು ಹರಿತವನಪ್ಪ, ಹಸುವಾಗ್ಯದನಪ್ಪ, ಮೈ ಬ್ಯಾನೆ ಆಗ್ಯದನೋ ಅಂತ ಕೇಳ್ತಿದ್ದು ಅಂತ ಲಿಂಗಗಳು ಬಂತು. ಇವತ್ತು ನಿಮ್ಗೆ ಯಾರನ್ನ ಕೇಳ್ತಾರ ಮನ್ಯಾಗ ಹೆಂಡತಿಗಂದು ನೋಡ್ರಿ, ಸ್ವಲ್ಪ ಯಾಕೆ ತ್ರಾಸಾಗ್ಯದ ಕಾಲು ಒತ್ತು ಬಾ ಅಂತ. ಹ್ಞೂ ಕಾಲು ಒತ್ತೀನಿ ಕಾಲು ಮಕ್ಕಳ ಏನ್ ಬ್ಯಾಳ ದಂಡ ತಂದಿನ ಹೆಂಡತಿ ಗಂಡಗ ಕಾಲು ಒತ್ತಂಗಲ್ಲ, ಒತ್ತಂದ್ರ ಕುತ್ತಿಗೆನ ಒತ್ತಾವ, ಬೈತದ ಕೆಲಸ. ಆಗಿನ ಕಾಲದಾಗ ಸಾಕ್ಷಾತ್ ಲಿಂಗಗಳು ಬಂದು ಭೋಗಣ್ಣನಿಗೆ ಕಾಲು ಒತ್ತಿ ಗಾಳಿ ಹಾಕಬೇಕಾದ್ರೆ ಅವನ ಭಕ್ತಿ ಹೆಂಗಿರ್ಬೇಕು? ಆ ಭಕ್ತಿಯೊಳಗೆ ಏನ್ ಅಡಿಗೆದಂದ್ರೆ ನಂಬಿಕೆ. ಆ ನಂಬಿಕೆಯಿಂದ ದೇವರನ್ನ ಒಲಿಸಿಕೊಳ್ಳುವಂತ ಕೆಲಸ ಆ ಭೋಗಣ್ಣ ಮಾಡಿದ. ಒಂದು ದಿವಸ ಊರಾಗೆಲ್ಲ ಮಂದಿ ವಿಚಾರ ಮಾಡಿದ್ರಂತ, ಇವ ಹಿಂಗೆ ಮಾಡ್ಕೊಂತ ಹೋದ್ನಂದ್ರು ಒಂದು ದಿವಸ ದೊಡ್ಡ ಶರಣಾತನಿವ. ಒಂದು ಸಾವಿರದ ಎಂಟು ಲಿಂಗದಾಗ ಇವ ಒಂದು ಸಾವಿರದ ಒಂಬತ್ತನೇ ಲಿಂಗ ಆಗಿ ಕೊಡ್ತಾನ, ಏನಾರ ಮಾಡಿ ಇವನಿಗೆ ಊರು ಬಿಡಿಸ್ಬೇಕಂತ ತೀರ್ಮಾನ ಮಾಡಿದ್ರಂತ. ಊರಾಗ ಮಂದಿಗೆ ಚಲೋ ಇದ್ರು ಮಾತಾಡ್ತಾರ, ಕೆಟ್ಟಿದ್ರು ಮಾತಾಡ್ತಾರ. ಒಂದು ದಿವಸ ಊರನ ಮಂದಿ ವಿಚಾರ ಮಾಡಿದ್ರಂತ, ಒಂದಿಲ್ಲ ಒಂದು ದಿವಸ ಈ ಭೋಗಣ್ಣ ಇವನು ಒಂದು ಲಿಂಗನೇ ಆತನ, ಹೆಂಗನ ಮಾಡಿ ಇವನಿಗೆ ಊರು ಬಿಡಿಸ್ಬೇಕು, ಇವನ ಮ್ಯಾಲ ಒಂದು ಏನನ್ನ ಅಪವಾದ ಕೊಡ್ಬೇಕಂತ ವಿಚಾರ ಮಾಡಿ ಅವನಿಗೆ ಒಂದು ನ್ಯಾಯ ಪಂಚಾಯತಿ ಕರೆಸಿದ್ರಂತ. ಭೋಗಣ್ಣ ಬಂದಂತ, ಏ ಭೋಗಣ್ಣ, ನೀ ಊರೊಳಗ ಮಾಡಬಾರ್ದ ಕೆಲಸ ಮಾಡ್ಲಕತ್ತಿದಿ, ಅಲ್ಲದ ಕೆಲಸ ಮಾಡ್ಲಕತ್ತಿದಿ, ನಮ್ಮೂರಿಗೆ ಕಳಂಕ ತರಕತ್ತಿದಿ, ನಮ್ಮೂರಿಗೆ ನೀನು ಅಪವಾದ ಆಗಿದಿ, ನಾಳೆಯಿಂದ ನಮ್ಮೂರಾಗಿರಬೇಡ.
ಯಾಕೆಪ್ಪ ನಾ ಏನ್ ಮಾಡೀನಿ, ನೀ ಏನು ಮಾಡಿದಿ ಗೊತ್ತಿಲ್ಲ, ನಮ್ಮ ಗುಡಿಯೊಳಗೆ ಹೋಗಿ ಮನಸ್ಸಿಗೆ ಬಂದಂಗ ಲಿಂಗಗಳಿಗೆ ಕಲ್ಲು ತಗೊಂಡು ಹೊಡಿತಿದಿ. ಅವ ಪೂಜೆ ಮಾಡ್ತಾನ, ಬಿಲ್ಪತ್ರಿ ಏರಿಸ್ತಾನ. ಅಪವಾದ ಕೊಟ್ರು. ಅಪವಾದ ಕೊಡೋರಿಗೆ ನೂರು ದಾರಿ, ಸತ್ಯಕ್ಕೆ ಒಂದೇ ದಾರಿ, ಸುಳ್ಳಿಗೆ ಸಾವಿರ ದಾರಿ ಅಂತ. ಸುಳ್ಳು ಹೇಳೋರಿಗೆ ಸಾವಿರ ದಾರಿ, ಸತ್ಯ ಹೇಳೋರಿಗೆ ಒಂದೇ ದಾರಿ. ನಾಳೆಯಿಂದ ನಮ್ಮ ಊರಾಗ ಇರಬೇಡ, ಈ ಊರ್ ಬಿಟ್ಟು ಹೋಗಂದ್ರ ಅವನಿಗೆ. ಅವ ಆಯ್ತಪ್ಪ, ಊರನ್ ಮಂದಿಗೆ ಯಾವಾಗ ನಾ ಬ್ಯಾಡಾಗಿ ನಂದ ಮ್ಯಾಲ ನಾ ಯಾಕೆ ಊರಾಗಿರ್ಬೇಕು? ಊರವರು ಬಿಟ್ಟರೆ, ಮನೆಯವರು ಬಿಟ್ಟರೆ, ನೆರೆಯವರು ಬಿಡವರೇ ಬಿಡರೆ, ನೆರೆಯವರು ಕೈ ಬಿಟ್ಟರೆ ಊರವರು ಕೈ ಬಿಡರೆ, ಊರವರು ಕೈ ಬಿಟ್ಟರೆ ಊರನು ಕೈ ಬಿಟ್ಟಂದ್ರ ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು. ಅಕ್ಕ ಮಹಾದೇವಿ ಹೇಳ್ತಾಳ, ಭಗವಂತ ಯಾರಿಗನ ಎಲ್ಲೇನ ಒಂದಿಷ್ಟು ಅನ್ನ ಇಟ್ಟಿರ್ತಾನ, ನಾ ಬದುಕ್ತೀನಿಯಪ್ಪ, ನೀವು ಚೆನ್ನಾಗಿರ್ರಿ ಅಂತ ತಿಳ್ಕೊಂಡು ನಾಳೆ ನಾ ಈ ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ವಚನ ಕೊಟ್ಟನಂತ. ಅವ ಸುಮ್ ಕುಂದ್ರಲಿಲ್ಲ. ಏನ್ ಮಾಡಿದ ಗೊತ್ತನ್ರಿ? ರಾತ್ರಿ ಎಲ್ಲ ಲಿಂಗಕ್ಕೆ ಭೇಟಿ ಆದ್ನಂತ. ಅವು ಲಿಂಗಗಳಿಗೆ ಪೂಜೆ ಮಾಡಿದ್ನಲ್ಲ, ಒಂದೊಂದು ಕೊಡ ನೀರ್ ಹಾಕಿ ಓಸು ಲಿಂಗಕ್ಕೆ ಕಪ್ಪಗೋತಿದ್ನಂತ, ಕಣ್ಣಾಗ ನೀರು ಹಾಕ್ತಿದ್ನಂತ. ಲಿಂಗ ಸ್ವಾಮಿ ಶಿವಸ್ವರೂಪ ಲಿಂಗ ಸ್ವರೂಪಗಳೇ, ನಮ್ದು ನಿಮ್ದು ಋಣ ಮುಗೀತು. ಇಷ್ಟು ದಿವಸದಾಗ ನಾನು ಕೆರೆಯಿಂದ ನೀರು ತಂದು ನಿಮ್ಮ ತಲೆ ಮೇಲೆ ನೀರು ಹಾಕಿ ಭಸ್ಮಾಚಿ ಬಿಲ್ಪತ್ರಿ ಇಟ್ಟೀನಿ. ನಾ ಮಾಡಿದ ಪೂಜೆ ನಿಮಗೆ ಇಷ್ಟವಾದರೆ ನನ್ನನ್ನ ಉದ್ಧಾರ ಮಾಡ್ರಿ. ನಾಳೆಯಿಂದ ನಾ ನಿಮ್ಮ ಗುಡಿಗೆ ಬರಂಗಿಲ್ಲ, ನಿಮ್ಮ ತಲೆ ಮೇಲೆ ನೀರು ಹಾಕಂಗಿಲ್ಲ, ನಿಮ್ಮ ತಲೆ ಮೇಲೆ ಪತ್ರಿ ಇಡಂಗಿಲ್ಲ. ಯಾಕಂದ್ರೆ ಊರ್ ಮಂದಿ ನನಗೆ ಊರ್ ಬಿಟ್ಟು ಹೋಗಂದಾರ. ನಾಳೆಯಿಂದ ಹೋಗ್ತೀನಿ, ನಾ ಹೋಗಿನಂತ ನೀವು ಶಟ್ಕೋಬ್ಯಾಡ್ರಿ, ನನಗೆ ಹೆಂಗ ನೋಡಿರಿ ಹಂಗೆ ಈ ಊರನ್ನು ಕಾಪಾಡ್ರಿ ಅಂತ ಬೇಡ್ಕೊಂಡಂತ. ಹೆಂಗಿರ್ಬೇಕು ಅವನು. ನಾವು ನಡೆಯುವ ದಾರಿಯ ಮೇಲೆ ಮುಳ್ಳು ಹಾಕಿದವರ ದಾರಿಯ ಮೇಲೆ ಹೂ ಚೆಲ್ಲೋಣ, ನಮ್ಮ ಮನೆಯ ಮೇಲೆ ಕಲ್ಲು ಎಸೆದವರ ಮೇಲೆ ಮನೆಯ ಮೇಲೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಿದವರ ಕೊರಳಲ್ಲಿ ಹಾರ ಹಾಕೋಣ. ನಮಗೆ ಯಾರು ಬೈತಾರ, ಯಾರು ನಿಂದನೆ ಮಾಡ್ತಾರ, ಅವ್ರಿಗೆ ಒಳ್ಳೇದಾಗಲಿ ಅನ್ಬೇಕಂತ. ಚರಬಸವೇಶ್ವರ ತಾತನವರು, ಕಡಕೋಳ ಮಡಿವಾಳಪ್ಪನವರು, ಬಸವಣ್ಣನವರು, ಹೇಮರೆಡ್ಡಿ ಮಲ್ಲಮ್ಮ, ಗದ್ರಿಗೆ ಭಾಗ್ಯವಂತಿ, ಗುಡ್ಡಾಪುರ ದಾನಮ್ಮ, ಮೌನೇಶ್ವರ, ನಾಗಲಿಂಗ, ವಿವೇಕಾನಂದ, ಶಿಶುನಾಳ, ಎಷ್ಟು ಜನರ ಹೆಸರು ಹೇಳ್ಬೋದು. ಇವರೆಲ್ಲರೂ ಜಗತ್ತಿನ ನಿಂದನೆಯನ್ನು ತಡೆದುಕೊಂಡು ಜಗದ ಲೋಕಕ್ಕಾಗಿ ಬದುಕಿ ಲೋಕನಾಯಕರಾಗ್ಯಾರ ಇವತ್ತು. ಮರುದಿವಸ ಮುಂಜಾನೆ ಅವ ಭೋಗಣ್ಣ ಕೆಂಬಾವಿ ಬಿಟ್ಟು ಐದು ಕಿಲೋಮೀಟರ್ ಗುತ್ತಿ ಬಸವಣ್ಣ ದಾರಿಗೆ ಹೊಂಟಿದ್ನಂತ. ಕಣ್ಣಾಗ ನೀರು ಹಾಕು ಅಂತ ಹೊಂಟಿದ್ನಂತ. ಇನ್ನೇನು ಊರು ಸ್ವಲ್ಪ ಸ್ವಲ್ಪ ಕಾಣ್ತಿತ್ತಂತ. ಆ ಊರಿನ ಕಡೆ ತಿರುಗಿ ನೋಡ್ಬೇಕಂತ ಹಿಂಗ ಹೊಳ್ಳಿದ್ನಂತ. ಅವು ಸಾವಿರದ ಎಂಟು ಲಿಂಗ ಇವನಿಂದ ಬೆನ್ನತ್ತು ಹೊಂಟಿದ್ವು ಅಂತ.
ಶಿವಸಾಂಬತಿಯಾಜನ ಪಾರ್ವತಿ ಶಿವ ಹರ ಹರ ಮಹಾದೇವ.
ಎಲ್ಲ ಲಿಂಗಗಳು ಹೊಂಟವಂತ ಹಿಂದ ಅವ ಭೋಗಣ್ಣ ಗಾಬರಿ ಆಯ್ತು. ನೀವೆಲ್ಲಿಗೆ ಬರಾಕತ್ತೀರಿ ಅಂದವ. ನನಗೆ ನಾನೇ ಭಾರ, ನನಗೆ ನಾನೇ ವಜ್ಜಿ, ನಿಮ್ಮನ್ನು ಕರ್ಕೊಂಡು ನಾ ಎಲ್ಲಿ ಜಾ ನನಗೆ ಯಾರು ಜಾಗ ಕೊಡ್ತಾರೆ, ನನಗೆ ಜಾಗನೇ ಕೊಡವಲ್ರು. ನೀವು ಸಾವಿರದ ಎಂಟು ಮಂದಿ ಲಿಂಗ ನನ್ನಿಂದ ಬೆನ್ನತ್ತಿ ಹೊಂಟಿರಿ, ಎಲ್ಲಿಗೆ ಬರ್ತೀರೋ ಯಪ್ಪ ಅಂತ ಕೇಳಿದ್ನಂತ. ಆ ಲಿಂಗದ ಓಳೋಸು ಮಂದಿ ಸಾವಿರ ಮಂದಿ ಲಿಂಗ ಎಂಟು ಲಿಂಗ ಇದ್ವಲ್ಲ, ಅದ್ರಾಗ ಒಬ್ಬ ಅಧ್ಯಕ್ಷ ಇದ್ನಂತ ಬಾಸ್. ಅವ ಅಂದಂತ, ಭೋಗಣ್ಣ ನೀನಿಲ್ಲದ ಕೆಂಬಾವಿ ಕೆಂಬಾವಿಗೆ ನೀನೇ ಇಲ್ಲಂದ ಮೇಲ ನಮ್ಮ ತಲೆ ಮೇಲೆ ಯಾರು ನೀರು ಹಾಕ್ತಾರಪ್ಪ? ನೀನೇ ಇಲ್ಲಂದ ಮೇಲ ನಮ್ಮ ಹಣಿಗೆ ಯಾರು ಭಸ್ಮಸ್ತಾರೋ? ನೀನೇ ಇಲ್ಲಂದ ಮೇಲ ನಿಮ್ಮ ತಲೆ ಮೇಲೆ ಯಾರು ಪತ್ರಿ ಇಡ್ತಾರಪ್ಪ? ನೀನು ಎಲ್ಲಿ ಇರ್ತಿ ಅಲ್ಲೇ ನಾವಿರ್ತೀವಿ. ನನಗೆ ನೀ ನಂಬಿದಿ, ನಿನಗೆ ನಾವು ನಂಬಿವಪ್ಪ, ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂದವಂತ ಲಿಂಗಗಳು. ಈ ಓಸು ಲಿಂಗಗಳ ಬೆನ್ನತ್ತಿ ನೋಡಿದ್ ನೋಡು, ಊರನ್ ಮಂದಿ ಎಲ್ಲ ವಾಪಸ್ ಬಂದು ಬೆನ್ನತ್ತಿರಂತ. ಯಪ್ಪ ಭೋಗಣ್ಣ ಬಹಳ ದೊಡ್ಡ ಮನುಷ್ಯ ಇದೆಯಪ್ಪ, ಯಪ್ಪ ನೀವು ಒಬ್ಬತ್ತಿಗೆ ಹೊರಗೆ ಹೋಗಂದ್ರೆ ಲಿಂಗನ್ ಕರ್ಕೊಂಡು ಹೊಂಟಿದಿ, ನೀವು ಹೋದೆ ಅಂದ್ರೆ ನಮ್ಮೂರು ಯಾವ ಊರಾಗ ದೇವ್ರು ಇರಂಗಿಲ್ಲ, ಯಾವ ಊರಾಗ ಗುಡಿ ಇರಂಗಿಲ್ಲ, ಯಾವ ಊರಾಗ ದೇವಸ್ಥಾನಗಳಿರಂಗಿಲ್ಲ, ಆ ಊರಿಗೆ ಹೋಗ್ಬಾರ್ದಂತ. ನಿಮ್ಮೂರು ಹಾರಣಗೇರಿ ಎಂತ ಗ್ರಾಮ ಅಂದ್ರ ಎಷ್ಟು ಚಂದ, ಕೈಲಾಸ, ಸ್ವರ್ಗ, ಕಾಶಿ, ಅಯೋಧ್ಯೆ. ನೀವು ಯಾವ ದೇವರಂತೀರಿ ಅದೇ ದೇವರಾಗ್ತದೆ ನಿಮ್ಮೂರು ಬಸವಣ್ಣನ ದೇವರು. ಯಾರು ನಂಬುತ್ತೀರಿ ನಂಬಿದವರಿಗೆ ಪಡಿಹೊನ್ನ, ನಂಬದಿಹ ಡಂಬಾಚಾರರಿಗೆ ಕುಂಬಿಪಾಕ ನರಕ ಕೇಳು ಬಸವಣ್ಣ. ಯಾರು ನಂಬುತ್ತಾರ ಅವರಿಗೆ ಪಡಿ ಹೊನ್ನಂತ. ಅವಾಗ ಆ ಊರ್ ಜನ ಹೇಳಿದ್ರಂತ, ನಾವು ಮಾಡಿದ ತಪ್ಪಾಗ್ಯದ ನಡಿಯಪ್ಪ ಅಂತ ವಾಪಸ್ ಕರ್ಕೊಂಡ್ ಬಂದ್ರಂತ. ಆ ಭೋಗಣ್ಣ ಮತ್ತ ಊರಿಗೆ ಬಂದಂತ, ಅವನಿಂದ ಎಲ್ಲಾ ಲಿಂಗಗಳು ಬಂದು ಮತ್ತ ಊರೊಳಗ ಪ್ರತಿಷ್ಠಾಪನ ಆದವಂತ. ಈ ಮಾತನ್ನ ಯಾಕೆ ಹೇಳ್ತಂದ್ರ, ಯಾರು ನಂಬುತ್ತಾರ ಅವರಿಗೆ ಪಡಿ ಹೊನ್ನ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ, ನಂದಿ ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.